ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಮೂರನೇ ದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಒಂದು ದೇವಿಯ ಆರತಿ ಹಾಡು, ರಚನೆ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರದು. ಆರತಿ ಬೆಳಗಿರೆ ದೇವಿಗೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ, ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಮಂಗಳ ಮಾಡುವ ಸರ್ವ ಮಂಗಳಿಗೆ ಆರತಿ ಬೆಳಗಿರೆ. ಮಂಗಳ ಮಾಡುವ ಸರ್ವ ಮಂಗಳಿಗೆ ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಕಾಮ ಕ್ರೋಧಗಳ ಶಮನಗೊಳಿಸುವ, ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡುವ. ಕಾಮ ಕ್ರೋಧಗಳ ಶಮನಗೊಳಿಸುವ, ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡುವ. ಚಂದ್ರಘಂಟಾ ದೇವಿಗೆ ಸಹಸ್ರ ಕರ್ಪೂರದ, ಚಂದ್ರಘಂಟಾ ದೇವಿಗೆ ಸಹಸ್ರ ಕರ್ಪೂರದ ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ತನು ಮನದ ಬಾಧೆಗಳ ದೂರಗೊಳಿಸುವ, ತನು ಮನದ ಬಾಧೆಗಳ ದೂರಗೊಳಿಸುವ, ಸಂಕಟ ಕಳೆದು ಸುಖ ಸಮೃದ್ಧಿ ಕೊಡುವ. ತನು ಮನದ ಬಾಧೆಗಳ ದೂರಗೊಳಿಸುವ, ಸಂಕಟ ಕಳೆದು ಸುಖ ಸಮೃದ್ಧಿ ಕೊಡುವ. ದುರ್ಗಾ ರೂಪಿಸುವ ಲಕ್ಷ್ಮಿಗೆ ಸ್ವರ್ಣ ದೀಪಗಳ ಆರತಿ ಬೆಳಗಿರೆ. ದುರ್ಗಾ ರೂಪಿಸುವ ಲಕ್ಷ್ಮಿಗೆ ಸ್ವರ್ಣ ದೀಪಗಳ ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಮಂಗಳ ಮಾಡುವ ಸರ್ವ ಮಂಗಳಿಗೆ, ಮಂಗಳ ಮಾಡುವ ಸರ್ವ ಮಂಗಳಿಗೆ ಆರತಿ ಬೆಳಗಿರೆ. ಆರತಿ ಬೆಳಗಿರೆ, ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಆರತಿ ಬೆಳಗಿರೆ ದೇವಿಗೆ, ಆರತಿ ಬೆಳಗಿರೆ. ಆರತಿ ಬೆಳಗಿರೆ, ಆರತಿ ಬೆಳಗಿರೆ. ಧನ್ಯವಾದಗಳು.